ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರೋಹಿಣಿ ಮಂಜುನಾಥ್ ಅಂತ. ಈ ದಿನ ಕಗ್ಗದ ಶೀರ್ಷಿಕೆ ಕನಲ್ದ ಹುಲಿ ಕೆರಳ್ದ ಹರಿ ಅಂತ. ಕನಲ್ದ ಹುಲಿ ಕೆರಳ್ದ ಹರಿ ಮುಳ್ಕರಡಿ ಚಲನಾಗ ಅಣುಕು ಕಪಿ ಸೀಳ್ನಾಯಿ ಮೊದಲಾದ ಮೃಗದ ಸೆಣಸು ಮುಸುಡಿಯ ಘೋರ ದುಷ್ಟ ಚೇಷ್ಟೆಗಳೆಲ್ಲ ಒಣಗಿಹುವು ನರಮನದಿ ಮಂಕುತಿಮ್ಮ. ಇದ್ರಲ್ಲಿ ಡಿ ವಿ ಜಿ ಅವರು ಏನು ಹೇಳಕ್ ಬಯಸ್ತಾರೆ ಅಂದರೆ, ಮನುಷ್ಯನ ಅಂತರಂಗದಲ್ಲಿ ಎಲ್ಲ ಥರ ಪ್ರಾಣಿಗಳದ್ದು ಅವನ ಗುಣಗಳಿದೆಯಂತೆ. ಅದು ಎಕ್ಸಾಂಪಲು, ಇವಾಗ ಕೋಪಗೊಂಡಾಗ ಹುಲಿ ಥರ ಆಡ್ತಾನಂತೆ, ಕೆರಳಿದಾಗ ಸಿಂಹದ ಥರ ಆಡ್ತಾನಂತೆ, ಕರಡಿ ಥರ ಆಡ್ತಾನಂತೆ, ಆಮೇಲೆ ಈ ಚಂಚಲತೆಯಲ್ಲಿ ಕಪಿ ಥರ ಕೂಡ ಆಡ್ತಾನಂತೆ. ಎಲ್ಲ ದುಷ್ಟ ಚೇಷ್ಟೆನೂ ನಮ್ಮಲ್ಲಿ ಅಡಗಿದೆ ಅಂತರಂಗದಲ್ಲಿ ಅಂತ ಡಿ ವಿ ಜಿಯವರು ಇಷ್ಟರದು ಹೇಳಿದ್ದಾರೆ. ಹುಲಿ, ಸಿಂಹ, ಆಮೇಲೆ ಸೀಳ್ನಾಯಿ, ದ್ವೇಷದಲ್ಲಿ ಹಾವು, ಆಮೇಲೆ ಚಂಚಲತೆಯಲ್ಲಿ ಕಪಿ ಎಲ್ಲನೂ ಇದೆ ಇವನ ನರ ಮನಸ್ಸಿನಲ್ಲಿ ಅಂದ್ಬಿಟ್ಟು ಇಷ್ಟು ಉದಾಹರಣೆಗಳು ಕೊಟ್ಟು ವಿವರಿಸಿದ್ದಾರೆ.